ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ನಿಮಗಾಗಿ ಹೊಸ ಹೊಸ ಕತೆಗಳನ್ನು ರೋಚಕ, ರಹಸ್ಯಮಯ, ಮನರಂಜನೀಯವಾಗಿ ತಂದುಕೊಡುತ್ತೇವೆ. ಕಥೆ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಂದಿನ ಕತೆಗೆ ಹೋಗೋಣ. ನಮ್ಮ ಜೀವನದಲ್ಲಿ ಕೆಲವೇ ಕೆಲವು ರಹಸ್ಯಗಳು ಬೆಳಕಿಗೆ ಬಾರದಿರೋದು ಒಳ್ಳೆಯದು ಅಂತ ಹೇಳ್ತಾರೆ. ಏಕೆಂದರೆ ಸತ್ಯ ಕೆಲವೊಮ್ಮೆ ಬದುಕಿಗೆ ಸೇರದ ಕತ್ತಲನ್ನು ತರುತ್ತದೆ. ಒಂದು ಚಿಕ್ಕ ಹಳ್ಳಿ, ಜನರ ನಗು ಹಿಂದೆಯೂ ಒಂದಿಲ್ಲ ಒಂದು ಭಯಾನಕ ನೆನಪು ಮಲಗಿತ್ತು. ಆ ಹಳ್ಳಿಯ ಅಂಚಿನಲ್ಲಿ ನಿಂತಿದ್ದ 50 ವರ್ಷಗಳಿಂದ ಬೀಗ ಹಾಕಿರೋ ಒಂದು ಹಳೆಯ ಮನೆ. ಹೌದು, ಅದು ಕೇವಲ ಒಂದು ಮನೆ ಅಲ್ಲ, ಅರಿವು ಪಡೆದುಕೊಳ್ಳುವವರನ್ನು ನುಂಗಿಬಿಡೋ ಕತ್ತಲು. ಅಲ್ಲಿ ಯಾರು ಹೆಜ್ಜೆ ಹಾಕಿದರೂ ಹಿಂತಿರುಗಿ ಬಂದ ಸುದ್ದಿಯೇ ಇಲ್ಲ. ಮಾತಾಡೋದು ಜನರ ಭಯ, ಆದರೆ ಮೌನದಲ್ಲಿ ಗೂಡಿರುವುದು ಕಿರುಚಾಟಗಳು. ಇಂದು ಒಬ್ಬ ಯುವಕ ಅಲ್ಲಿ ಸತ್ಯ ಹುಡುಕಲು ಕಾಲಿಟ್ಟಿದ್ದಾನೆ. ಲೇಬಲ್ಸ್, ರೂಮರ್ಸ್, ಫಿಯರ್ಸ್. ಇದು ಇಲ್ಲಿ ತನಕ ಯಾರೂ ಒಡೆದಿರದ ಅಂಧವಿಶ್ವಾಸದ ಬಾಗಿಲು ಅವನು ಈಗ ತೆರೆಯಲಿದ್ದಾನೆ. ಆದರೆ ಆ ಬಾಗಿಲ ಹಿಂದೆ ಏನೋ ಕಾಯುತ್ತಿದೆ. ರಕ್ತದ ಹುಚ್ಚಾಟಕ್ಕೆ ಹಸಿವಾಗಿರುವ ಒಂದು ಆತ್ಮ. ಇದು ರಹಸ್ಯ ಬೆಳಕಿಗೆ ಬರುವುದು ಅಥವಾ ಮತ್ತೊಂದು ಜೀವ ಇದೇ ಕತ್ತಲೆಯಲ್ಲಿ ನವೆದು ಹೋಗುವುದು. ಕತ್ತಲಿನ ಆ ಮನೆ. ಈಗ ಕಥೆ ಶುರುವಾಗುತ್ತಿದೆ. ಒಂದು ಚಿಕ್ಕ ಹಳ್ಳಿ. ರಾತ್ರಿ ಯಾರು ಹೊರಗಡೆ ಇರುತ್ತಾರೋ ಅವರಿಗೆ ಕತ್ತಲೆ ಎದೆಯ ಮೇಲೆ ಹತ್ತುಕೊಳ್ಳುವಂತೆ ಅನಿಸುತ್ತಿತ್ತು. ಹಳ್ಳಿಯ ಅಂಚಿನಲ್ಲಿ 50 ವರ್ಷಗಳಿಂದ ಬೀಗ ಹಾಕಿರೋ ಒಂದು ಮನೆ ಇತ್ತು. ಜನರು ಅದನ್ನು ಶಪ್ತ ಮನೆ ಅಂತ ಕರೀತಿದ್ರು. ಅಲ್ಲಿ ಹೆಜ್ಜೆ ಹಾಕಿದವನೇ ಬದುಕಿ ಹೊರಬರುವುದಿಲ್ಲ ಎಂಬ ಭಯ. ಆಕಾಶ್ ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡಿದ್ದ ಧೈರ್ಯವಂತ ಯುವಕ.
ತಾತನ ಇಚ್ಛಾಪತ್ರದಲ್ಲಿ ಆ ಮನೆ ಹೆಸರಿದ್ದುದನ್ನು ಕಂಡು ಕ್ಯೂರಿಯಾಸಿಟಿಗೆ ಬಲಿಯಾಗಿ ಹೋಗಲು ನಿರ್ಧರಿಸಿದನು. ಒಂದು ಮಳೆಗಾಲದ ರಾತ್ರಿ ಬೈಕಿನಲ್ಲಿ ಹಳ್ಳಿಗೆ ಬಂದ ಆಕಾಶ್. ಗಾಳಿ ಕೂಗುತ್ತಿತ್ತು, ಮರಗಳು ನಡುಗುತ್ತಿದ್ದವು. ಮನೆಯಿಂದ ಅಜ್ಞಾತ ಶಬ್ದಗಳು ಬರುತ್ತಿದ್ದವು. ಹಳ್ಳಿಯವರು ಅಲ್ಲಿ ಹೋಗಬೇಡ ಎಂದು ಎಚ್ಚರಿಸಿದ್ದರು. ಆದರೆ ಅವನು ಕೇಳಲಿಲ್ಲ. ಮನೆ ಬಾಗಿಲು ತಳ್ಳಿದಾಗ ಜಂಗ್ ಎಂಬ ಧ್ವನಿ ಕೇಳಿ ಅವನ ಹೃದಯ ಚುರುಕು ಮಾಡಿತು. ಮನೆಯೊಳಗೆ ಧೂಳು ಮತ್ತು ಬಾಳಿಲ್ಲದ ವಸ್ತುಗಳು ಮಾತ್ರ. ಆದರೆ ಗೋಡೆಯ ಮೇಲೆ ದೊಡ್ಡ ಅಕ್ಷರಗಳಲ್ಲಿ ಬರಹ: ನೀನು ಈ ಮನೆಯ ರಹಸ್ಯ ತಿಳ್ಕೋಬೇಡ, ಬದುಕೋಕೆ ಆಗೋದಿಲ್ಲ ಎಂದು. ಆಕಾಶ್ ಹಗುರವಾಗಿ ನಕ್ಕನು. ಮೊಬೈಲ್ ಟಾರ್ಚ್ ತೆಗೆದು ಮುಂದಕ್ಕೆ ಹೋದನು. ಗಳಿಗೆಗಳು ಸ್ವತಃ ಹೋಗುತ್ತವೆ. ಅವನು ಗಮನಿಸಿದಂತೆ 50 ವರ್ಷಗಳಿಂದ ನಿಲ್ಲಿಸಿದ್ದ ದ್ವಾರದ ಘಂಟೆ ತಡವಾಗಿ ಕಣ್ಗೆ ಬಂತು. ಮೇಲೆ ಒಂದು ಕೊಠಡಿ. ಬಾಗಿಲು ತೆರೆದ ಕ್ಷಣದಲ್ಲಿ ಡಸ್ಟಿ ಡೈರಿ ಕಂಡು ಕವರ್ ನೋಡಿದ. ನಂದಿನಿ ಎಂಬ ಹೆಸರಿದ್ದಿತು. ಡೈರಿ ಓದಿದಾಗ ಅವನು ತಿಳಿದನು. ವರ್ಷ 1975. ಹುಡುಗಿ ನಂದಿನಿ. ಅವಳ ಹಾಳಾದ ಜೀವನ, ಬಾಧೆ, ಬಂಧನ, ಕೊಲೆ. ಹಳ್ಳಿಯ ಕೆಲವು ಮಂದಿ ಹತಾಶೆಗೊಳಿಸಿದ್ದರು. ಕೊನೆಯ ಪುಟದಲ್ಲಿ ಈ ರೀತಿಯಾಗಿ ಬರೆದಿತ್ತು: ನನ್ನ ಆತ್ಮಕ್ಕೆ ನೆಮ್ಮದಿ ಬೇಕು. ಸತ್ಯ ಬೆಳಕಿಗೆ ಬರಬೇಕು. ಇಲ್ಲದಿದ್ದರೆ ಇಲ್ಲಿಗೆ ಬಂದ ಯಾರಿಗೂ ಬದುಕು ಇಲ್ಲ ಎಂದು. ಡೈರಿ ಮುಚ್ಚಿದ ಕ್ಷಣ ಕೊಠಡಿ ಬಾಗಿಲು ಧಡಕ್ ಮುಚ್ಚಿತು. ಮೊಬೈಲ್ ಟಾರ್ಚ್ ಫ್ಲಿಕ್ಕರ್, ಚಳಿ ಗಾಳಿ, ಹಿಂದಿನಿಂದ ಹೆಜ್ಜೆಗಳ ಶಬ್ದ. ಒಬ್ಬ ವೃದ್ಧ, ಹಳ್ಳಿಯ ಪೂಜಾರಿ, ಅವನು ಕಂಡನು. ಹೊರಗೆ ಬಾ, ಈ ಮನೆಯೊಳಗೆ ಸತ್ಯ ಸುಲಭವಾಗಿ ಸಿಗೋದಿಲ್ಲ, ಅದು ರಕ್ತ ಕೇಳುತ್ತದೆ ಎಂದ. ಆಕಾಶ್ ಕೇಳಿದ, ನಂದಿನಿಯ ಮರಣಕ್ಕೆ ಯಾರು ಕಾರಣ ಎಂದು.
ಪೂಜಾರಿ, "ಅವಳು ನೋಡಬಾರದನ್ನ ನೋಡಿದಳು. ಹಳ್ಳಿಯವರೇ ಕಾರಣ" ಎಂದ. ಪೂಜಾರಿ ಹೇಳಿದಂತೆ ಕಾಡಿನ ಒಳಗೆ ಒಂದು ಹಾಳಾದ ವುಡನ್ ಶೆಡ್. ಆಕಾಶ್ ಹೋದಾಗ ರಕ್ತದ ಗುರುತುಗಳು, ಡಸ್ಟಿ ಫುಟ್ಪ್ರಿಂಟ್ಸ್, ಸ್ಕ್ಯಾಟರ್ಡ್ ಆಬ್ಜೆಕ್ಟ್ಸ್, ಒಂದು ಹಳೆಯ ಬ್ರಾಸ್ಲೆಟ್. ನಂದಿನಿಯ ಸ್ವಂತವಾದದ್ದು. ಅವನು ಪತ್ತೆ ಮಾಡಿದ್ದ. ಹಳ್ಳಿಯಲ್ಲಿ ವಿಲೇಜರ್ಸ್ ಬೆಚ್ಚಿಬಿದ್ದ. ಯಾರೂ ಹುಡುಗನ ಸಹಾಯ ಮಾಡಲು ಹೊರಬರಲಿಲ್ಲ. ಆಕಾಶ್ ಇನ್ವೆಸ್ಟಿಗೇಷನ್ ಶುರು ಮಾಡಿದ. ಡೈರಿ ಮತ್ತು ಶೆಡ್ನಲ್ಲಿ ಬ್ರಾಸ್ಲೆಟ್, ಡಸ್ಟಿ ಜರ್ನಲ್ಸ್, ಹಳೆಯ ಪತ್ರಗಳು, ಆಲ್ ಕ್ಲೂಸ್ ಅವನನ್ನು ಮೈಸ್ಟ್ರಿನೊಳಗೆ ಇನ್ನೂ ತಳ್ಳಿದವು. ಹಳ್ಳಿಯವರು ಅನುಮಾನಕರ. ಕೆಲವು ಅವನನ್ನು ತಪ್ಪಾಗಿ ತಲುಪಿಸಲು ಪ್ರಯತ್ನಿಸಿದರು. ಆದರೆ ನಂದಿನಿಯ ಮೃದುವಾದ ಕೂಗು ಕತ್ತಲೆ ಮಾರ್ಗಗಳಲ್ಲಿ ಅವನಿಗೆ ಮಾರ್ಗದರ್ಶನ ಮಾಡುತ್ತಿತ್ತು. ರಾತ್ರಿ ನಂತರ ರಾತ್ರಿ ನೆರಳು ಅವನ ಹಿಂದೆ ಹಿಂಬಾಲಿಸುತ್ತಿತ್ತು. ನೆಲದ ಫ್ಲೋರ್ಬೋರ್ಡ್ ಗುಡಿ ಬೆಚ್ಚಿಳಿಸುತ್ತಿತ್ತು. ಗಾಳಿ ಹಾರಾಡುತ್ತಿತ್ತು. ಪ್ರತಿ ಕ್ಲೂ ಹೊಸ ಅಂಶವನ್ನು ಬಹಿರಂಗಗೊಳಿಸುತ್ತಿತ್ತು. ಹಾಳಾದ ಫೋಟೋ, ಮರಗಳಲ್ಲಿ ಹೂಡಲಾಗಿರುವ ರಹಸ್ಯ ಪತ್ರಗಳು, ತ್ಯಜಿತ ಮನೆಗಳು, ಹಳೆಯ ದೇವಸ್ಥಾನ ಗೋಡೆ. ಆಲ್ ಪಾಯಿಂಟಿಂಗ್ ಟು ಹಳ್ಳಿಯ ನಾಯಕರು ಮಾಡಿಕೊಂಡ ಸನ್ನಿವೇಶ. ಕೊನೆಗೆ ಕಾಡಿನೊಳಗಿನ ಶೆಡ್ನಲ್ಲಿ ನಂದಿನಿಯ ವಸ್ತುಗಳು ಸಿಕ್ಕವು. ಫ್ಲ್ಯಾಶ್ಬ್ಯಾಕ್ಗಳು ಅವಳ ದುಃಖಕರ ಮರಣದ ಕ್ರಮವನ್ನು ತೋರಿಸಿತು. ಮೃದುವಾದ ಶಬ್ದ ಕೇಳಿಬಂತು, "ನ್ಯಾಯ ತೋರಿಸಿ, ಸತ್ಯವನ್ನು ಬಹಿರಂಗಪಡಿಸು" ಎಂದು. ಡೈರಿ ಎವಿಡೆನ್ಸ್ ಹಾಗೂ ಹಳ್ಳಿಯವರೊಂದಿಗೆ ನಡವಳಿಕೆ ಮೂಲಕ ಆಕಾಶ್ ಹಳ್ಳಿಯ ಪ್ರಮುಖ ವ್ಯಕ್ತಿಯನ್ನು ಹತ್ಯಾರಸಿಯಾಗಿ ಗುರುತಿಸಿದನು. ಕನ್ಫ್ರಂಟೇಶನ್ ತುಂಬ ತೀವ್ರ ಡ್ರಾಮಾಯಿಂದ ಕೂಡಿತ್ತು. ಹಳ್ಳಿಯವರು ಒಪ್ಪಿಕೊಂಡರು. ಸಹಚರನನ್ನು ಬಂಧಿಸಲಾಯಿತು. ದಶಕಗಳಿಂದ ಅಡಗಿದ ಪತ್ರ ಫೈನಲಿ ಬೆಳಕಿಗೆ ಬಂದಿದೆ.
ನಂದಿನಿಯ ಆತ್ಮ ಮೃದುವಾದ ಬೆಳಕಿನಲ್ಲಿ ತೋರಲಾಯಿತು. ಆಕಾಶ್ ಕಡೆಗೆ ನಗುತ್ತಾ ಕೇಳಿತು, "ಸತ್ಯ ಜಯಿಸಿದೆ. ಈಗ ನಾನು ಮುಕ್ತಳಾದೆ." ಆಕಾಶ್ ದುಃಖ ಪೂರ್ತಿಗೊಳಿಕೆ ಗೌರವ ಅನುಭವಿಸಿದನು. ಹಳ್ಳಿ ತಮ್ಮ ಭೂತಕಾಲದ ತಪ್ಪುಗಳನ್ನು ಒಪ್ಪಿಕೊಂಡು ಇನ್ನೆಲ್ಲ ರಹಸ್ಯವನ್ನು ಮರೆಮಾಡದಂತೆ ನಿಶ್ಚಯಿಸಿತು. ಸೂರ್ಯೋದಯ ಹಬ್ಬಿತು. ಹಳ್ಳಿ ಶಾಂತ. ಹಕ್ಕಿಗಳ ಕೂಗಾಟ. ಕಾಡು ಶಾಂತವಾಗಿದೆ. ಆಕಾಶ್ ಹೊರಗೆ ಹೋಗಿ ಹೃದಯ ಭಾರವಾಗಿದೆ. ಆದರೆ ಮನಸ್ಸು ಬೆಳಕು ಕಂಡಂತೆ ಎಚ್ಚರಿತವಾಗಿದೆ. ನೈತಿಕ ಸಂದೇಶ: ಕತ್ತಲೆಯಲ್ಲಿ ತೊಳೆಯಲಾದ ರಹಸ್ಯವು ಕೊನೆಗೆ ಬೆಳಕಿಗೆ ಬರುತ್ತದೆ. ಕೆಟ್ಟತನ ಸದಾ ಅಡಗಲಾರದು.
ಕತ್ತಲಿನೊಳಗೆ ಅಡಗಿದ್ದ ರಹಸ್ಯ ಇಂದು ಬೆಳಕಿಗೆ ಬಂದಿತು. ವರ್ಷಗಳ ಹಿಂದಿನ ಅನ್ಯಾಯಕ್ಕೆ ಇಂದು ನ್ಯಾಯ ಸಿಕ್ಕಿದೆ. ನಂದಿನಿ ಆತ್ಮಕ್ಕೆ ಶಾಂತಿ ದೊರಕಿದೆ. ಆದರೆ ನಾವು ಈ ಕಥೆಯಿಂದ ಏನು ಕಲಿತೇವೆ? ಕೆಲವು ಸತ್ಯಗಳು ತಡವಾಗಿ ಬರುತ್ತದೆ, ಆದರೂ ಬರುತ್ತವೆ. ದುಷ್ಟತೆ ಏನು ಮುಖ ತೊಟ್ಟರೂ ಒಂದು ದಿನ ಮುಖವಾಡಗಳು ಬಿದ್ದು ಹೋಗುತ್ತವೆ. ಈ ಮನೆಯ ಬಾಗಿಲು ಇಂದು ಮುಚ್ಚುತ್ತದೆ, ಮತ್ತೊಮ್ಮೆ ಯಾರನ್ನೂ ಕತ್ತಲೆ ಕಾದು ಕುಳಿತುಕೊಳ್ಳಬಾರದೆಂದು. ಹೃದಯದಲ್ಲಿ ನಡುಕ ಮೂಡಿಸಿದ ಕತ್ತಲಿನ ಆ ಮನೆ ಕಥೆ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ನಲ್ಲಿ ಹಂಚಿ. ಹೊಸ ಕಥೆಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ stay tune, bye bye, take care.